ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಭಾರ್ಗವಿ ಅಳ್ತಾ ಇರ್ತಾಳೆ. ನಂತರ ಅರ್ಜುನ ನೋಡಿ ಸಿಟ್ಟಿಂದ ರೂಮಿಗೆ ಹೋಗ್ತಾಳೆ. ನನ್ನ ಪ್ರೀತಿ ಅಷ್ಟು ವೀಕ್ ಆಗಿದೆಯಾ? ಯಾರೇ ಬಂದರೂ ಏನೇ ಆದರೂ ಭಾರ್ಗವಿ ಮಾತ್ರ ನನ್ನ ಬಿಟ್ಕೊಡಲ್ಲ, ನನ್ನ ಬಗ್ಗೆ ಅನುಮಾನ ಪಡಲ್ಲ ಅಂದ್ಕೊಂಡಿದ್ದೆ. ಡ್ಯಾಡ್ ಕೂಡ ಅಷ್ಟೇ, ಏನೇ ಆದರೂ ಮದುವೆ ಆಗೋದ್ರಿಂದ ನಮ್ಮನ್ನು ಬೇರೆ ಮಾಡಲ್ಲ ಅಂದ್ಕೊಂಡಿದ್ದೆ. ನಾನು ಅತಿಯಾಗಿ ನಂಬಿರೋ ಭಾರ್ಗವಿ ಮತ್ತು ಡ್ಯಾಡ್ ನನ್ನ ಮೇಲೆ ನಂಬಿಕೆ ಇಲ್ಲ ಅನ್ನೋದನ್ನು ತೋರಿಸ್ಬಿಟ್ರು. ಭಾರ್ಗವಿ ಕಣ್ಣಲ್ಲಿ ನಾನು ಮೋಸಗಾರನಾಗ್ಬಿಟ್ಟೆ. ಹೆಂಡತಿ ಕಣ್ಣಲ್ಲಿ ನಂಬಿಕೆ ಇಲ್ಲದೆ ಇರೋದನ್ನು ನೋಡೋದಕ್ಕಿಂತ ಇನ್ಯಾವುದಿದೆ ದೊಡ್ಡ ಸೋಲು? ಈ ಸೋಲು ಯಾವ ನರಕಕ್ಕೂ ಕಡಿಮೆ ಇಲ್ಲ. ನನಗೆ ಡ್ಯಾಡ್ ಮೇಲೆ ಗೌರವ ಇರೋದು ನಿಜ, ಆದರೆ ನಿಮ್ಮ ಮೇಲಿರೋ ಪ್ರೀತಿ ಅಷ್ಟೇ ನಿಜವಾಗಿದೆ ಭಾರ್ಗವಿ ಅಂತ ನಿಮಗೆ ಹೇಗೆ ಅರ್ಥ ಮಾಡಿಸ್ಲಿ ಅಂತ ಅರ್ಜುನ್ ಯೋಚನೆ ಮಾಡ್ತಾನೆ. ಈಚೆ ಕಾರಿಂದ ಇಳಿದ ವಂದನ ಜೋರಾಗಿ ಅಳ್ತಾಳೆ. ಅಕ್ಕ ಅಂತಾನೆ ವಿಕ್ಕಿ. ನಾನು ಏನು ತಪ್ಪು ಮಾಡಿದ್ದೀನಿ ವಿಕ್ಕಿ? ಬುದ್ಧಿ ಬಂದಾಗಿಂದ ಅರ್ಜುನ್ ಅರ್ಜುನ್ ಅಂತ ಪ್ರೀತಿ ಮಾಡ್ತಾನೆ ಇದ್ದೀನಲ್ಲ ವಿಕ್ಕಿ. ಅಷ್ಟೆಲ್ಲ ಪ್ರೀತಿ ಮಾಡಿದ್ರು ಅವಳು ಯಾವಳೋ ಬಿಕಾರಿನ ಮದುವೆ ಆಗಿದ್ದಾನಲ್ಲ, ಏನು ಹೇಳಲಿ ವಿಕ್ಕಿ ಅವನಿಗೆ, ಏನು ಹೇಳಲಿ? ಆದರೆ ಇಷ್ಟೆಲ್ಲ ಮಾಡಿದ್ದು ನಂದೇ ತಪ್ಪ ವಿಕ್ಕಿ. ನನ್ನ ಕತ್ತಲ್ಲಿ ಇರಬೇಕಾದ ತಾಳಿ ಆ ಭಾರ್ಗವಿ ಕತ್ತಲ್ಲಿದೆ ಅಲ್ವಾ ವಿಕ್ಕಿ? ನನ್ನ ಅರ್ಜುನ್ ನನಗೆ ಮೋಸ ಮಾಡಿಬಿಟ್ಟ ವಿಕ್ಕಿ, ನಾನು ಮೋಸ ಹೋಗ್ಬಿಟ್ಟೆ ಅಂತಾಳೆ ವಂದನ. ಅವನಿಗೆ ಅದೆಷ್ಟು ಕೊಬ್ಬು ಇರಬೇಡ, ನಿನ್ನನ್ನು ಮದುವೆ ಆಗ್ತೀನಿ ಅಂತ ನಂಬಿಸಿ ಕೊನೆ ಕ್ಷಣದಲ್ಲಿ ಕೈ ಕೊಟ್ಟನಲ್ಲ. ಪ್ರತಿ ಸಲ ಅವನೇನೇ ತಪ್ಪು ಮಾಡಿದ್ರು ನಿನ್ನ ಮುಖ ನೋಡಿಕೊಂಡು ಸುಮ್ಮನೆ ಇರ್ತಿದ್ದೆ. ಆದರೆ ಈ ಸಲ ಮಾತ್ರ ಅವನ ಸುಮ್ಮನೆ ಬಿಡೋ ಮಾತೇ ಇಲ್ಲ. ನಿನಗೆ ಏನೇ ಆದರೂ ನಿನಗೆ ಹೇಳೋರು ಕೇಳೋರು ಯಾರೂ ಇಲ್ಲ ಅಂದ್ಕೊಂಡಿದ್ದಾನ. MLA ಮಗಳು ನೀನು, ನಿನಗೆ ಒಬ್ಬ ತಮ್ಮ ನಾನಿದ್ದೀನಿ, ನನ್ನ ಕೈಲಿ ಏನಾಗುತ್ತೆ ಅಂತ ತೋರಿಸ್ತೀನಿ ಅವನಿಗೆ. ಅಕ್ಕ ಹೀಗೆ ಹೇಳ್ತೀನಿ ಅಂತ ಬೇಜಾರು ಮಾಡ್ಕೋಬೇಡ, ನಿನಗೆ ಅವನ ನಡವಳಿಕೆ ನೋಡಿ ಡೌಟ್ ಬಂದಿರಲಿಲ್ವಾ ಅಂತಾನೆ ವಿಕ್ಕಿ. ನಿನ್ನೆ ಬೆಳಿಗ್ಗೆ ಸಿಕ್ಕಿದಾಗ ಕೋಪದಲ್ಲಿ ಆ ಭಾರ್ಗವಿ ನನ್ನ ಹೆಂಡತಿ ಅಂತ ಹೇಳಿದ್ದ. ಅವನೇನೋ ನನ್ನ ದೂರ ಇಡೋಕೆ ಆ ಥರ ಹೇಳ್ತಿದ್ದಾನೆ ಅಂತ ಅಂದ್ಕೊಂಡೆ. ಆದರೆ ಹಿಂದೆ ಮುಂದೆ ಯೋಚನೆ ಮಾಡಿದೆ, ಅವ್ನ ಡ್ಯಾಡ್ ಅವನ ಮನೆಯವರು ಎಲ್ಲರನ್ನು ಹೇಟ್ ಮಾಡೋ ಆ ಭಾರ್ಗವಿನ ಮದುವೆ ಆಗ್ತಾನೆ ಅಂತ ನಾನು ಅಂದ್ಕೊಂಡಿರಲಿಲ್ಲ ವಿಕ್ಕಿ. ಅದೇ ಕಾರಣದಿಂದ ಅವನ ಮಾತನ್ನು ನಾನು ಸೀರಿಯಸ್ ಆಗಿ ತಗೊಳ್ಳಿಲ್ಲ ವಿಕ್ಕಿ ಅಂತಾಳೆ ವಂದನ. ಇದಕ್ಕೆಲ್ಲ ಕಾರಣ ಆ ಭಾರ್ಗವಿ. ನ್ಯಾಯ ನೀತಿ ಅಂತ ಬುರುಡೆ ಬಿಟ್ಕೊಂಡು ನಮಗೆ ಚಳ್ಳೆ ಹಣ್ಣು ತಿನ್ನಿಸ್ಬಿಟ್ಲು. ಮೊದಲು ಆ ಕೇಸು ಕೇಸು ಅಂತ ಪ್ರಾಣ ಹಿಂಡಿದ್ಲು. ಈಗ ಆ ಕೇಸ್ ಗೆಲ್ಲಿಲ್ಲ ಅಂತ ಅಪೋನೆಂಟ್ ಲಾಯರ್ನ ಮಗನ ಮದುವೆಯಾಗಿ ನಮ್ಮಿಬ್ಬರಿಗೆ ಕಷ್ಟ ಕೊಡೋದಕ್ಕೆ ಬಂದಿದ್ದಾಳೆ ಅಂತಾನೆ ವಿಕ್ಕಿ. ಹೇಗೆ ಮನೆ ಸೇರಿಸ್ಕೊಂಡ್ರೋ ಗೊತ್ತಾಗ್ತಿಲ್ಲ ವಿಕ್ಕಿ. ಬಹುಶಃ JP uncle ಕೈಯೋ ಕಾಲೋ ಹಿಡಿದು ಮನೆ ಸೇರ್ಕೊಂಡಿರ್ಬೋದು. ನನಗೆ ಯೋಚನೆ ಮಾಡ್ತಾ ಇದ್ರೇ ಅಸಹ್ಯ ಆಗ್ತಿದೆ ಅಂತಾಳೆ ವಂದನಾ. ಮಾನ ಮರ್ಯಾದೆ ಬಿಟ್ಟೋರು ಊರಿಗೆ ದೊಡ್ಡೋರು ಅಂತಾರೆ. ಅದೇನೋ ಈ ಭಾರ್ಗವಿ ನೋಡಿನೇ ಹೇಳಿರಬೇಕು. ಥೂ, ಆದರೂ ನನಗ್ಯಾಕೋ JP uncle ಮೇಲೆ ಡೌಟ್ ಬರ್ತಿದೆ ಅಕ್ಕ. ಇಷ್ಟಾದರೂ ಆ ಭಾರ್ಗವಿ ಒಂದೇ ಒಂದು ಮಾತು ಬೈಲಿಲ್ಲ. ನಮಗೆ ಆಚೆ ಹೋಗೋಕೆ ಹೇಳಿದರು ಅಕ್ಕ. ಅಪ್ಪ ಮಗ ಸೇರಿಕೊಂಡು ಏನೋ ಸಂಚು ಮಾಡ್ತಿದ್ದಾರೆ. ಇಷ್ಟು ದಿನ ಕೇಸು ಕೇಸು ಅಂತ ಇದ್ದವರು ಈಗ ಭಾರ್ಗವಿಗೆ ತೊಂದರೆ ಕೊಡಬೇಡ ವಿಕ್ಕಿ ಅಂತಿದ್ದಾರೆ. ಈಗ ಆಗಿರೋ ಮದುವೆ ಸುಳ್ಳು, ಇದೆಲ್ಲ ನಮ್ಮ ಪ್ಲಾನ್, ಇದನ್ನೆಲ್ಲ ನಾನು ಹೇಳ್ತೀನಿ, ನೀವು ಸುಮ್ಮನಿರಿ ಅಂತಿದ್ದಾರೆ. ಅಲ್ಲ ಅಕ್ಕ, ಎಲ್ಲ ನಮ್ಮ ಕಣ್ಮುಂದೆನೇ ಇರಬೇಕಾದ್ರೆ ಈ ಮುದುಕ ಹೇಳೋದು ಇನ್ನೇನು ಉಳಿದಿದೆ ಅಂತಾನೆ ವಿಕ್ಕಿ. ಅಂದರೆ ಅಂಕಲ್ ಕೂಡ ನಮಗೆ ಮೋಸ ಮಾಡಿದರು ಅಂತಿದ್ಯಾ ವಿಕ್ಕಿ ಅಂತಾಳೆ ವಂದನಾ. ಡೌಟ್ ಬೇಡ, ಎಲ್ಲ ಸೇರಿಕೊಂಡು ಗೇಮ್ ಆಡ್ತಿದ್ದಾರೆ. ಡ್ಯಾಡ್ ಏನು ಅವರನ್ನು ಫ್ರೆಂಡು ಅಂತ ನಂಬ್ತಾ ಇರೋದು ಅಂತಾನೆ ವಿಕ್ಕಿ. ಆಗ ವಂದನಾ ಜೋರಾಗಿ ಅಳ್ತಾಳೆ. ಅಕ್ಕ ಸಮಾಧಾನ ಮಾಡ್ಕೊ, ಹೆದರಬೇಡ, ನಾವು ಅಂದ್ಕೋತಾ ಇರೋದು ನಿಜ ಆದರೆ, ನಿನಗೆ ಮೋಸ ಮಾಡಿರೋದೇ ನಿಜ ಆದರೆ ನಾನು ಯಾರಿಗೂ ಹೆದರಲ್ಲ, ಯಾರ ಮುಖನೂ ನೋಡಲ್ಲ, ನಿನಗೆ ದ್ರೋಹ ಮಾಡಿದವನ್ನ ಮುಗಿಸ್ಬಿಡ್ತೀನಿ, ಪ್ಲೀಸ್ ಧೈರ್ಯ ತಗೋ ಅಕ್ಕ, ಸಮಾಧಾನ ಮಾಡ್ಕೊ ಅಂತಾನೆ ವಿಕ್ಕಿ. ಈಚೆ ಭಾರ್ಗವಿ ರೂಮಲ್ಲಿ ಜೆಪಿ ಹೇಳಿದ ಮಾತನ್ನು ನೆನಪು ಮಾಡಿಕೊಂಡು ಅಳ್ತಾ, ಇನ್ನೂ ನನ್ನಿಂದ ಅದೆಷ್ಟು ವಿಷಯಗಳನ್ನು ಮುಚ್ಚಿಟ್ಟಿದ್ಯಾ ಪಾರ್ಥ? ಪಾರ್ಥ ಅಂದರೆ ತಪ್ಪಾಗುತ್ತೆ, ನೀನು ನಾನು ಪ್ರೀತಿಸಿದ ಮುಗ್ಧ ಮನಸ್ಸಿನ ಹುಡುಗ ಅಲ್ಲ, ನಾನು ಪ್ರೀತಿಸೋ ಆ ಮುಗ್ಧ ಮನಸ್ಸಿನ ಹುಡುಗ ಈಗ ನೀನು ಮುಖವಾಡ ಹಾಕ್ಕೊಂಡಿರೋ ಜೆಪಿ ಮಗ ಅರ್ಜುನ್. ಆವಾಗ ನಾನು ನೋಡಿದ ಪಾರ್ಥ ನಿಜನಾ ಅಥವಾ ಈಗ ನೋಡಿದ ಅರ್ಜುನ್ ನಿಜನಾ? ನನಗೊಂದು ಗೊತ್ತಾಗ್ತಿಲ್ಲ. ನಾನು ಪ್ರೀತಿ ಮಾಡಿದ್ದು, ನಿನ್ನ ಮದುವೆ ಆಗಿದ್ದು, ಒಟ್ಟಿನಲ್ಲಿ ನಾನು ನಿನ್ನ ನಂಬಿದ್ದೆ ದೊಡ್ಡ ತಪ್ಪ ಅನ್ನೋ ಹಾಗೆ ಮಾಡಿಬಿಟ್ಟೆ ಅಲ್ಲ. ನನ್ನ ಇಷ್ಟೊಂದು ದ್ವೇಷ ಮಾಡೋ ಇಂಥ ಕಟುಕರ ಮಧ್ಯೆ ನನ್ನ ತಂದು ಕೂರಿಸಿದ್ಯಲ್ಲ, ಅವರನ್ನೆಲ್ಲ ನನ್ನ ನೋಡಿ ಆಡ್ಕೊಳ್ಳೋ ಹಾಗೆ ಮಾಡಿದ್ಯಾ. ನೀನು ಕಟ್ಟೋ ತಾಳಿಗೆ ಕುತ್ತಿಗೆ ಕೊಟ್ಟು ಅಪ್ಪ ಅಮ್ಮನ ಬಿಟ್ಟು ನಿನ್ನನ್ನು ನಂಬಿ ನಿನ್ನ ಹಿಂದೆ ಬಂದನಲ್ಲ, ಹಾಗೆ ಮಾಡಿದ್ದಕ್ಕೆ ನೀನು ತೋರಿಸೋ ಪ್ರೀತಿ, ನೀನು ಕೊಡೋ ಮರ್ಯಾದೆ ಇದೇನಾ ಅರ್ಜುನ್? ಹೋಗಿ ಹೋಗಿ ನಿನ್ನ ಪ್ರೀತಿನ ನಮ್ಮ ಅಪ್ಪನ ಪ್ರೀತಿಗೆ ಹೋಲಿಸ್ಬಿಟ್ನಲ್ಲ. ಒಂದು ಹೆಣ್ಣನ್ನು ನಿಷ್ಕಲ್ಮಶವಾಗಿ ಪ್ರೀತಿಸೋಕೆ ಅವಳ ಅಪ್ಪ ಅಮ್ಮನಿಂದ ಮಾತ್ರ ಸಾಧ್ಯ ಅಂತ ಅರ್ಥ ಮಾಡಿಸ್ಬಿಟ್ಟಿಯಲ್ಲ. ನನ್ನನ್ನು ಕ್ಷಮಿಸ್ಬಿಡಿ ಅಪ್ಪ, ನಿಮಗೆ ದ್ರೋಹ ಮಾಡಿರೋ, ಸಂಧ್ಯಾಂಗೆ ಅನ್ಯಾಯ ಮಾಡಿರೋ ಈ ಜೆಪಿ ಪಾಟೀಲ್ ಮನೆಗೆ ನಾನು ಸೊಸೆಯಾಗಿ ಬಂದು ನಿಮಗೆ ಮೋಸ ಮಾಡಿಬಿಟ್ಟೆ. ಪ್ರೀತಿಸಿದವನ ಮಾಡಿದ್ದು ದ್ರೋಹದಿಂದ ನನಗೆ ನಾನೇ ಮೋಸ ಮಾಡ್ಕೊಂಡು ಬಿದ್ದಿದ್ದೀನಿ, ನಿನ್ನ ಹತ್ರ ಕ್ಷಮೆ ಕೇಳೋ ಅರ್ಹತೆನೂ ನಾನು ಕಳ್ಕೊಂಡ್ಬಿಟ್ಟಿದ್ದೀನಿ ಅಂತಾಳೆ. ಈಚೆ ವಂದನ ಅರ್ಜುನ್ ಹೇಳಿರೋ ಮಾತನ್ನು ನೆನಪು ಮಾಡಿಕೊಂಡು ಈ ವಂದನಾಗೆ ಮೋಸ ಮಾಡ್ತೀಯಾ ಅಂತ ಎಲ್ಲ ವಸ್ತುಗಳನ್ನು ತೆಗೆದು ಬಿಸಾಕ್ತಾಳೆ. ಎಷ್ಟು ಪ್ರೀತಿ ಮಾಡಿದೆ ನಾನು ನಿನ್ನ, ನನ್ನನ್ನು ರಿಜೆಕ್ಟ್ ಮಾಡಿ ಅವಳು ಯಾವಳನ್ನು ಕಟ್ಕೋತೀಯ ನಿನ್ನ ಅಂತ ಜೋರಾಗಿ ಹೇಳ್ತಾಳೆ. ಅಕ್ಕ ಪ್ಲೀಸ್ ನನ್ನ ಮಾತು ಕೇಳು, ಸಮಾಧಾನ ಮಾಡ್ಕೊ ಅಂತಾನೆ ವಿಕ್ಕಿ. ಸಮಾಧಾನ ಮಾಡ್ಕೋಬೇಕೇನೋ, ಲೈಫ್ ಹಾಳಾಗಿದೆ, ಸಮಾಧಾನ ಮಾಡ್ಕೋಬೇಕಾ ಅಂತ ಹೇಳ್ತಾಳೆ ವಂದನ. ಆಗ ಅಪ್ಪ ಅಮ್ಮ ಬರ್ತಾರೆ. ವಂದನ ಅಂತಾರೆ ಶಕ್ತಿ. ಆಗ ಅವರನ್ನು ಸಿಟ್ಟಿಂದ ನೋಡ್ತಾ, ಯಾಕೆ ನನ್ನಿಂದ ವಿಷಯ ಮುಚ್ಚಿಟ್ರಿ, ಅವ್ರ ಜೊತೆ ಸೇರಿಕೊಂಡು ಯಾಕೆ ನನಗೆ ಮೋಸ ಮಾಡಿದ್ರಿ, ಮಗಳಿಗಿಂತ ನಿಮ್ಮ ಫ್ರೆಂಡ್ಶಿಪ್ಪೇ ಹೆಚ್ಚಾಗಿಬಿಡ್ತಾ ಅಂತಾಳೆ ವಂದನ. ಮಗಳೇ ನಾನು ಹೇಳೋದನ್ನು ಕೇಳು ಅಂತಾರೆ ಶಕ್ತಿ. ನಿಜ ಹೇಳಿ ಹೇಳಿ ಅಂತ ಅದೆಷ್ಟು ಸಲ ಕೇಳಿದರೂ ನೀವು ಹೇಳಲೇ ಇಲ್ಲ. ಈಗ ಎಲ್ಲ ಗೊತ್ತಾದ ಮೇಲೆ ನೀವೇನು ಹೇಳೋದು ಡ್ಯಾಡ್? ನೀವು ಯಾಕೆ ಮೋಸ ಮಾಡಿದ್ರಿ ಡ್ಯಾಡ್? ಇವಾಗ ನಾನು ಏನು ಮಾಡಲಿ, ನಾನು ಯಾರನ್ನು ಮದುವೆ ಆಗಲಿ? ಅರ್ಜುನ್ ಪಕ್ಕ ಈ ವಂದನ ಇರಬೇಕಾಗಿತ್ತು, ಈಗ ಅವಳು ಯಾವಳೋ ಇದ್ದಾಳೆ, ಅದನ್ನು ನೋಡಿ ನಿಮಗೆ ಏನೂ ಅನ್ನಿಸ್ಲೇ ಇಲ್ವಾ ಅಂತಾಳೆ ವಂದನ. ನನಗೂ ಸಂಕಟ ಆಗ್ತಿದೆ ಮಗಳೇ, ಆದರೆ ಇದೆಲ್ಲ ನಾನು ಮಾಡಿರೋ ಪ್ಲ್ಯಾನ್ ಕೆಲಸ ಆಗೋವರೆಗೂ ಸುಮ್ಮನಿರುವಂಥ ಜೆಪಿ ಹೇಳಿದ ಅಂತಾರೆ ಶಕ್ತಿ. ಚೆನ್ನಾಗಿದೆ, ಅವರೇನು ಹೇಳಿದ್ರಂತೆ ನೀವು ಕೇಳಿದ್ರಂತೆ ಅಂತಾಳೆ ವಂದನ. ಈಚೆ ಭಾರ್ಗವಿ, ನಿಮ್ಮ ಆದರ್ಶಕ್ಕೆ ಹುಟ್ಟಿದ ನಿಮ್ಮ ಮಗಳು ಇವತ್ತು ಸೋತು ನಿಂತಿದ್ದಾಳೆ, ಕ್ಷಮಿಸ್ಬಿಡಿ ಅಪ್ಪ, ನನಗೆ ನಿಮ್ಮ ಕಾಲು ಹಿಡಿದು ಬೇಡ್ಕೋಬೇಕು ಅನ್ನಿಸ್ತಿದೆ, ಆದರೆ ನಿಮಗೆ ಮುಖ ತೋರಿಸೋ ಯೋಗ್ಯತೆನೂ ಕಳ್ಕೊಂಡ್ಬಿಟ್ಟಿದ್ದೀನಲ್ಲಪ್ಪ, ಅದು ಯಾವ ಮುಖ ಹೊತ್ಕೊಂಡು ನಿಮ್ಮ ಎದುರುಗಡೆಗೆ ಬರಲಿ? ಒಂದು ಹೆಣ್ಣಿಗೆ ಮದುವೆ ಆಗಿಬಿಟ್ಟು ಮೋಸ ಹೋದರೆ ಆ ಕಡೆ ತವರು ಮನೆಯೂ ಇಲ್ಲದೆ ಈ ಕಡೆ ಗಂಡನ ಮನೆಯೂ ಇಲ್ಲದೆ ತ್ರಿಶಂಕು ಸ್ಥಿತಿ ಉಳ್ಕೊಳ್ಳೋ ಹಾಗೆ ಉಳಿದು ಹೋಗ್ತಾಳೆ ಅಂತ ಕೇಳಿದ್ದೆ. ಆದರೆ ಈಗ ಅದನ್ನು ನಾನೇ ಅನುಭವಿಸ್ತಾ ಇದ್ದೀನಿ. ಯಾವ ಹೆಣ್ಣಿಗೂ ಇಂಥ ಸ್ಥಿತಿ ಬರೋದು ಬೇಡ. ನನ್ನ ಅಪ್ಪನಿಂದ ದೂರ ಮಾಡಿರೋ, ನನಗೆ ಮೋಸ ಮಾಡಿರೋ ನಿನ್ನನ್ನು ನಾನು ಯಾವತ್ತೂ ಕ್ಷಮಿಸಲ್ಲ ಅರ್ಜುನ್. ಹಾಗಂತ ನಾನು ಸುಮ್ಮನೆ ಕೈ ಕಟ್ಟಿ ಕೂತ್ಕೋತೀನಿ ಅಂದ್ಕೋಬೇಡ ಅರ್ಜುನ್. ನನಗಾಗಿರೋ ಮೋಸಕ್ಕೆ ಸಂಧ್ಯನ ಸಾವಿಗೆ ಬಡ್ಡಿ ಸಮೇತ ವಾಪಸ್ ಕೊಡ್ತೀನಿ. ನಾರಿ ಮುನಿದರೆ ಮಾರಿ ಅನ್ನೋದನ್ನು ತೋರಿಸ್ತೀನಿ ಅಂತಾಳೆ. ಈಚೆ ವಂದನಾ ವಿಕ್ಕಿ ನೀನು ಹೇಳಿದ ನಿಜ ಕಣೋ, ಒಂದು ಆ JP uncle ಇವ್ರ ತಲೆ ಕೆಡಿಸಿರ್ತಾರೆ, ಅಥವಾ ಇವರು ಎಲ್ಲ ಗೊತ್ತಿದ್ದು ಫ್ರೆಂಡ್ಶಿಪ್ಗೋಸ್ಕರ ಮಗಳ ಜೀವನನ ಬಲಿ ಕೊಟ್ಟಿರ್ತಾರೆ. ಅಂದರೆ ವಿಷಯ ಗೊತ್ತಾದ ಮೇಲೂ ನೀವೇನೂ ಮಾಡಲಿಲ್ಲ. ನಾನು ಇರಬೇಕಾದ ಜಾಗದಲ್ಲಿ ಅವಳು ಯಾವಳು ಇರಬೇಕಾದ್ರೆ ಅದನ್ನು ನೋಡಿ ನಿಮಗೆ ಏನು ಅನ್ನಿಸ್ಲಿಲ್ವ ಡ್ಯಾಡ್? ಮಾತಿಗೊಂದು ಸಲ MLA ಮಗಳು ಅಂತ ಹೇಳ್ಕೊತಿದ್ನಲ್ಲ, ನನಗೆ ಬುದ್ಧಿ ಇಲ್ಲ. ಆಫ್ಟರ್ ಆಲ್ ಒಂದು ಮದುವೆ ತಡೆಯೋಕ್ಕಾಗದೆ ಇರೋ ನೀವೆಂಥ MLA, ಮಗಳು ಇಷ್ಟಪಟ್ಟವನ ಜೊತೆ ಮದುವೆ ಮಾಡೋಕ್ಕಾಗದೆ ಇರೋರು ನೀವೆಂಥ ತಂದೆ ಡ್ಯಾಡ್? ಉಪಯೋಗಕ್ಕಿಲ್ಲದೆ ಇರೋ ನಿಮ್ಮ ಅಧಿಕಾರ ಯಾವನಿಗೆ ಬೇಕು ಡ್ಯಾಡ್ ಅಂತಾಳೆ ವಂದನಾ. ಡ್ಯಾಡ್ ಅಲ್ಲೇನು ನಡೀತು ಅಂತ ಗೊತ್ತಾ ಡ್ಯಾಡ್ ನಿಮಗೆ ಅಂತಾನೆ ವಿಕ್ಕಿ. ಆಗ ಅವನ ಕೆನ್ನೆಗೆ ಬಾರಿಸ್ತಾರೆ ಶಕ್ತಿ. ಇಷ್ಟೆಲ್ಲ ಆಗಿರೋದು ನಿನ್ನಿಂದನೇ. ಯಾಕೋ ವಂದನನ ಅವ್ರ ಮನೆಗೆ ಕರ್ಕೊಂಡು ಹೋದೆ, ಅಲ್ಲಿ ಹೋದರೆ ಅವಳ ಮನಸ್ಸು ಕೆಡುತ್ತೆ, ನಾವೇ ಎಲ್ಲ ಸರಿ ಮಾಡಿ ಅವಳಿಗೆ ಹೇಳೋಣ ಅಂತಿದ್ವಿ, ಕರ್ಕೊಂಡು ಹೋಗಿ ಎಲ್ಲನೂ ಹಾಳು ಮಾಡಿದ್ಯಲ್ಲೋ ಅಂತಾರೆ ಶಕ್ತಿ. ಅವಳು ಆಗಲೇ ಹೊರಟಿದ್ಲು, ಅವಳ ಜೊತೆ ನಾನು ಹೋಗಿದ್ದು. ನಾನು ಹೀಗೆ ಎಲ್ಲನೂ ನಮ್ಮ ಮೇಲೆ ಗೂಬೆ ಕೂರಿಸಿ ನೀವು ತಪ್ಪಿಸ್ಕೊಳ್ಳೋಕೆ ನೋಡಬೇಡಿ ಅಂತಾನೆ ವಿಕ್ಕಿ. ಮಾಡೋ ತಪ್ಪು ಮಾಡಿ ನನಗೆ ವಾದ ಮಾಡ್ತೀಯಾ ಅಂತಾರೆ ಶಕ್ತಿ. ಸಾಕು ನಿಲ್ಲಿಸಿ, ಸುಮ್ಮನಿರ್ತೀರಾ? ಮನೇಲಿ ಹೆಣ್ಮಗು ಅಳ್ತಿದೆ, ನೀವಿಬ್ಬರು ಪ್ರತಿಷ್ಠೆ ಗೌರವ ಅಂತ ಕಿತ್ತಾಟ ಜಾಸ್ತಿ ಆಗೋಯ್ತು ನಿಮಗೆ ಅಂತ ವಂದನ. ಏನಾಯಿತು ಮಗಳೇ ಹೇಳಮ್ಮ ಅಂತಾರೆ ಸೀತಾರ. ಅರ್ಜುನ್ ಭಾರ್ಗವಿನ ಮದುವೆಯಾಗಿ ಮನೆ ಕರ್ಕೊಂಡು ಬಂದಿದ್ದಾನೆ ಅಂತಾಳೆ ವಂದನ. ಈಚೆ JP office ರೂಮಲ್ಲಿರ್ತಾರೆ. ಆಗ ಬೃಂದ ಬಂದು, ಮಾವ ನಿಮ್ಮ ಟೆನ್ಷನ್ ಕಡಿಮೆ ಮಾಡೋಕ್ಕೆ ಬಿಸಿ ಬಿಸಿ ಕಾಫಿ ತಂದಿದ್ದೀನಿ ತಗೊಳ್ಳಿ ಅಂತಾಳೆ. JP coffee ತಗೊಂಡು ವಿಷಯಕ್ಕೆ ಬಾ ಅಂತಾರೆ. ಇವತ್ತು ವಂದನ ಮುಂದೆ ನಿಮ್ಮ ಪ್ಲ್ಯಾನ್ ಎಲ್ಲ ಬಯಲಾಗಿ ಆ ಭಾರ್ಗವಿನ ನಿಜ ಗೊತ್ತಾಗ ಹೋಗುತ್ತೇನೋ ಅಂದ್ಕೊಂಡಿದ್ದೆ ಮಾವ, ಆದರೆ ಅಷ್ಟರಲ್ಲಿ ನೀವು ಬಂದು ಒಂದು ಟ್ವಿಸ್ಟ್ ಕೊಟ್ಟು ಎಲ್ಲನೂ ಸರಿ ಮಾಡಿದ್ರಿ. ಒಂದು ಕ್ಷಣ ನಿಮ್ಮ ಮಾತನ್ನು ಕೇಳಿ ನೀವು ಅರ್ಜುನ್ ಭಾರ್ಗವಿ ಪರವಾಗಿ ನಿಂತಿದ್ದೀರಾ ಅಂತ ನಾನೇ ನಂಬಿಟ್ಟೆ. ನಿಮ್ಮ ಮಾತನ್ನು ಕೇಳಿ ಆ ಭಾರ್ಗವಿನೇ ಕನ್ವಿನ್ಸ್ ಆದ್ಲು. ಇನ್ನೇನು ಬೇಕು ಹೇಳಿ ಮಾವ. ಆದರೂ ನನಗೊಂದು ಡೌಟು, ಯಾವ ಕಡೆಯಿಂದ ಕೂಡಿಸಿ ಲೆಕ್ಕ ಹಾಕಿದ್ರೂ ನೀವು ಭಾರ್ಗವಿಗೆ ಬೈಬೇಕಾಗಿತ್ತು, ವಂದನನ ಹೊಗಳಬೇಕಾಗಿತ್ತು. ಆದರೆ ನೀವು ಉಲ್ಟಾ ಮಾಡಿ ವಂದನಾಗೆ ಸಿಟ್ಟು ಬರೋ ಹಾಗೆ ಮಾಡಿದ್ರಲ್ಲ, ಯಾಕೆ ಹಾಗೆ ಮಾಡಿದ್ರಿ ಮಾವ ಅಂತಾಳೆ ಬೃಂದ. ವಂದನ ಮೇಲೆ ಸಿಟ್ಟು ತೋರಿಸೋ ಉದ್ದೇಶ ಇರಲಿಲ್ಲ, ಆದರೆ ಭಾರ್ಗವಿ ಮನಸ್ಸಲ್ಲಿ ಅರ್ಜುನ್ ಒಬ್ಬ ಮೋಸಗಾರ ಅಂತ ತೋರಿಸೋ ಉದ್ದೇಶ ಇತ್ತು ಅಂತಾರೆ JP. ಭಾರ್ಗವಿನ ವಂದನ ಮುಂದೆ ಬೈದಿದ್ದರೆ ಅವಳು ಮನೆ ಬಿಟ್ಟು ಹೋಗಿರೋಳು, ಆದರೆ ಕೇಸ್ ಬಿಟ್ಟು ಹೋಗ್ತಿರ್ಲಿಲ್ಲ. ಆದರೆ ಈಗ ಅವಳಿಗೆ ಸಾಕಾಗಿರೋದು ಅವಳನ್ನು ಪ್ರೀತಿಸಿರೋ ಗಂಡನಿಂದ ಅಂತ ಅವಳ ಮನಸ್ಸಿಗೆ ಬಂದಿದೆ. ಅವಳ ಮೇಲೆ ದ್ವೇಷ ತೀರ್ಸೋಕೆ ಹೊರಟಿದ್ದಾಳೆ. ಈ ಸಮಯ ಉಪಯೋಗಿಸ್ಕೊಂಡು ಅವರಿಬ್ಬರನ್ನ ಕಿತ್ತಾಡೋಕೆ ಬಿಟ್ಟು ನಾನು ಈ ಕಡೆ ಕೇಸ್ ಮುಗಿಸ್ತೀನಿ. ಆ ಕಡೆ ಭಾರ್ಗವಿ ಇಷ್ಟೆಲ್ಲ ಆಗೋದಕ್ಕೆ ತಾನು ನಂಬಿರೋ ಅರ್ಜುನ್ನೇ ಕಾರಣ, ಮೋಸ ಮಾಡಿ ನಂಬಿಸಿ ಮದುವೆ ಮಾಡ್ಕೊಂಡು ಬಿಟ್ಟ ಅಂತ ದ್ವೇಷದಲ್ಲಿ ಕೊರಗಿ ಕೊರಗಿ ತಾನಾಗಿ ತಾನೇ ಮನೆ ಬಿಟ್ಟು ಹೋಗ್ತಾಳೆ. ಅವಳು ಹೋಗ್ತಿದ್ದಾಗೆ ವಂದನನ ಮನೆ ತುಂಬಿಸ್ಕೊತೀನಿ ಅಂತಾರೆ JP. ಆದರೆ ಅರ್ಜುನ್ ಇದಕ್ಕೆ ಒಪ್ತಾನ ಮಾವ ಅಂತಾಳೆ ಬೃಂದ. ಗಂಡಸರು ತುಂಬ ಸರಳವಾದ ಸ್ವಭಾವದವರು, ಹೆಂಡತಿ ನಗ್ತಿದ್ರೆ ಒಳ್ಳೆಯವರಾಗಿ ಹತ್ತಿರ ಇರ್ತಾರೆ. ಆವೇಶ, ಕೋಪ, ಜಗಳ, ಅಳು ಜಾಸ್ತಿ ಆದರೆ ಕಿರಿಕಿರಿ ಅಂತ ದೂರ ಹೋಗ್ತಾರೆ ಅಂತಾರೆ JP. ಅಂದರೆ ಅರ್ಜುನ್ ಬೇಸತ್ತು ಭಾರ್ಗವಿಯಿಂದ ದೂರ ಆಗ್ತಾನೆ. ಈ ಕಡೆ ವಂದನಾಗೆ ಅರ್ಜುನ್ ಬಿಟ್ಟರೆ ಬೇರೆ ಪ್ರಪಂಚನೇ ಇಲ್ಲ. So moral of the story is Vandana ಮದುವೆಯಾಗಿ ಮನೆ ಸೇರ್ಕೋತಾಳೆ, ಕರೆಕ್ಟ್ ಅಂತಾಳೆ ಬೃಂದ. ಕರೆಕ್ಟ್. ಅಲ್ಲಿಗೆ ವಿಕ್ಕಿ ಜೀವನ ವಂದನ ಜೀವನ ಸೆಟ್ಲಾಗುತ್ತೆ, ಭಾರ್ಗವಿ ಜೀವನ ಏನಾಗುತ್ತೋ ಗೊತ್ತಿಲ್ಲ ಅಂತಾರೆ JP. ಎಂಥ ಮಾತು ಹೇಳಿದ್ರಿ ಮಾವ, ನಾನು ಒಂದು ಕಲ್ಲನ್ನು ಎರಡು ಹಕ್ಕಿಲಿ ಹೊಡೆಯೋದನ್ನು ನೋಡಿದರೆ ನೀವು ಮೂರು ಮೂರು ಹಕ್ಕಿನ ಹೊಡಿತಿದ್ದೀರಾ, ಸೂಪರ್ ಮಾವ. ಇಲ್ಲಿ ಕಲ್ಲು ಅರ್ಜುನ್, ಆದರೆ ಪಾಪ ಅರ್ಜುನ್ ಇಷ್ಟೆಲ್ಲ ನೋವು ತಡ್ಕೋತಾನ ಮಾವ ಅಂತಾಳೆ ಬೃಂದ. ಮಕ್ಕಳಿಗೆ ನೋವಾಗುತ್ತೆ ಅಂತ ಇಂಜೆಕ್ಷನ್ ಕೊಡದೇ ಇರೋದಕ್ಕಾಗತ್ತಾ, ಅವ್ನು ಒಳ್ಳೇದಕ್ಕೆ ಮಾಡ್ತಿರೋದು ಅಂತಾರೆ ಜೆಪಿ. ನೀವು ಸಿಟಿಗೆ ನಂಬರ್ 1 ಲಾಯರ್ ಮಾತ್ರ ಅಲ್ಲ, ನಂಬರ್ 1 ಅಪ್ಪ ಕೂಡ. ಹೋಗ್ತಾ ಹೋಗ್ತಾ ಅರ್ಜುನ್ಗೆ ಅದು ಅರ್ಥ ಆಗುತ್ತೆ ಅಂತಾಳೆ ಬೃಂದ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.